ನಮಸ್ತೆ. ಅವನನ್ನು ಒಳಗೆ ಕರೆದಿಲ್ಲ. ನಾನು ಹಿಂದಿರುಗಿ ನೋಡುವಷ್ಟರಲ್ಲಿ ಕಾರು ಕಣ್ಮರೆಯಾಗಿ ಹೋಗಿತ್ತು. ಗಂಟಲಿನಲ್ಲಿ ಬರ್ತಿದ್ದ ಅಳು ತಡೆದುಕೊಂಡೆ. ನಾನು ಮನೆಗೆ ಹೋಗುವಾಗ ಡ್ಯಾಡಿ ಮನೆಯಲ್ಲಿರಲಿಲ್ಲ. ರಮಣಮ್ಮ ಕಾಫಿ ತಂದು ಕೊಟ್ಲು. ಒಬ್ಬಳೇ ಕುಳಿತು ಯೋಚಿಸ್ತಿದ್ದೆ. ಏನಾಯಿತು ಏನಾಯಿತು ಅಂತ ರಮಣಮ್ಮ ತುಂಬ ಹೊತ್ತು ಕೇಳಿದ್ಲು. ಏನಿಲ್ಲ ಅಂತ ಹೇಳಿ ಮಾತು ತಪ್ಪಿಸ್ದೆ. ಬೇಜಾರಾಗಿ ಡ್ಯಾಡಿಗೆ ಫೋನ್ ಮಾಡಿದೆ. ಡ್ಯಾಡಿ ಊರಲ್ಲಿ ಇಲ್ಲ ಅಂತ ತಿಳಿದು ನಿರಾಶೆ ಆಯಿತು. ತುಂಬ ಹೊತ್ತಿನವರೆಗೂ ನಿದ್ದೆ ಬರಲಿಲ್ಲ. ರಾತ್ರಿ ಅರ್ಧ ರಾತ್ರಿವರೆಗೂ ಅದೇ ಯೋಚನೆ. ನಾನು ಬರೆದಿಟ್ಟಿದ್ದ ಪತ್ರ ಓದಿದ ನಂತರ ಅವನ ಪರಿಸ್ಥಿತಿ ಏನಾಗಿರ್ಬೋದು ಅಂತ ನೆನೆಸ್ಕೊಂಡ್ರೆ ನೋವಾಗುತ್ತೆ. ನಾನು ಆ ರಾತ್ರಿ ಅಲ್ಲೇ ಇರಬೇಕಿತ್ತು. ಅವನೊಬ್ಬನೇ ಎಷ್ಟು ನೋವು ಅನುಭವಿಸ್ತಿದ್ದಾನೋ. ಇನ್ನು ಒಂದು ಕ್ಷಣವೂ ಇರಲಾಗದೆ ಅವನ ಮೊಬೈಲಿಗೆ ಕರೆ ಮಾಡಿದೆ. ಅದು ಸ್ವಿಚ್ ಆಫ್ ಆಗಿತ್ತು. ಅಬ್ಬಾ, ಒಮ್ಮೆಲೆ ಸುಸ್ತಾದಾಗ ಅನ್ನಿಸ್ತು. ಮನೆಗೆ ಹಿಂತಿರುಗುವಿಕೆಗೆ ನನ್ನ ಫೋನ್ ಮತ್ತು ಹ್ಯಾಂಡ್ ಬ್ಯಾಗ್ ತೆಗೆದುಕೊಂಡು ಹಾಲಿಗೆ ಓಡಿದೆ. ಬಾಗಿಲು ತೆಗೆದುಕೊಂಡು ಹೊರಗೆ ಬಂದಾಗ ಸೆಕ್ಯೂರಿಟಿ ಗಾರ್ಡ್ ಮತ್ತು ವಾಚ್ಮ್ಯಾನ್ ಗೇಟ್ ಹತ್ರ ಕುಳಿತು ಏನೋ ಮಾತನಾಡ್ತಿದ್ರು. ನನ್ನನ್ನು ನೋಡಿದ ತಕ್ಷಣ ಆಶ್ಚರ್ಯದಿಂದ ಎದ್ದು ನಿಂತರು. ನಾನು ಬೇಗ ಮನೆಗೆ ಹೋಗಬೇಕು ಅಂದಾಗ ಗೊಂದಲದಿಂದ ನನ್ನನ್ನು ನೋಡಿದ್ರು. ಏನಮ್ಮ ನೀವು ಹೇಳ್ತಿರೋದು? ವಾಚ್ಮ್ಯಾನ್ ಬಹಳ ದಿನಗಳಿಂದ ಕೆಲಸ ಮಾಡ್ತಿದ್ದರಿಂದ ಸ್ವಲ್ಪ ಆತ್ಮೀಯತೆಯಿಂದ ಕೇಳಿದ. ಡ್ಯಾಡಿ ಊರಿಗೆ ಹೋದ ವಿಷಯ ಗೊತ್ತಿರಲಿಲ್ಲ. ರಮಣಮ್ಮ ಹೇಳಿದ್ಲು ಡ್ಯಾಡಿ 2 ದಿನಗಳವರೆಗೆ ಬರುವುದಿಲ್ಲ ಅಂತ. ಇಲ್ಲಿ ಇರೋದಕ್ಕೆ ಇಷ್ಟ ಆಗ್ತಿಲ್ಲ. ಡ್ಯಾಡಿ ಬಂದಮೇಲೆ ಮತ್ತೆ ಬರ್ತೀನಿ. ನನ್ನ ಮನೆ ಹತ್ರ ಡ್ರಾಪ್ ಮಾಡಿ. ನಾನು ಯಜಮಾನಿ ಆಗಿದ್ದರಿಂದ ನನ್ನ ಆದೇಶ ಪಾಲಿಸಬೇಕಾಯಿತು. ಗಾರ್ಡ್ ಹೋಗಿ ಡ್ರೈವರನ್ನು ಎಬ್ಬಿಸಿ ಕಾರ್ ತೆಗೆದುಕೊಂಡು ಬಂದ. ಅವರಿಬ್ಬರೂ ನನ್ನ ಜೊತೆ ಮನೆ ತನಕ ಬಂದರು. ನಾನು ಮನೆಯ ಬಾಗಿಲಿಗೆ ಹೋಗುವವರೆಗೆ ಅವರು ಹೊರಗೆ ಕಾಯ್ತಿದ್ರು. ಆಮೇಲೆ ಹೋದರು. ಬ್ಯಾಗ್ನಲ್ಲಿರುವ ಬೀಗದ ಕೈ ತೆಗೆದುಕೊಂಡು ಬೀಗ ತೆಗೆದು ಒಳಗೆ ಹೋದೆ. ಮನೆಯೆಲ್ಲ ಕತ್ತಲೆ, ನಿಶಬ್ದವಾಗಿ ಮತ್ತು ವಿಚಿತ್ರವಾಗಿ ಅನ್ನಿಸ್ತಿತ್ತು. ಜಾಗ್ರತೆಯಿಂದ ಬಾಗಿಲು ಲಾಕ್ ಮಾಡಿ ಮನೆಗೆ ಹೋದೆ. ಅಜ್ಜಿ ಕೋಣೆ ಬಾಗಿಲು ಸ್ವಲ್ಪ ತೆರೆದಿತ್ತು. ಬೇಗ ಬೇಗ ಮೆಟ್ಟಿಲು ಹತ್ತಿ ನಮ್ಮ ಕೋಣೆ ಬಾಗಿಲನ್ನು ಮೆಲ್ಲಗೆ ತಳೆದೆ. ಅದು ಶಬ್ದವಿಲ್ಲದೆ ತೆರೆದುಕೊಂಡಿತು. ನಿಧಾನವಾಗಿ ಒಳ ಹೋಗಿ ಎದುರಿಗಿದ್ದ ದೃಶ್ಯ ನೋಡಿ ನಿಶಬ್ದವಾಗಿ ನಿಂತುಬಿಟ್ಟೆ. ಬೆಡ್ಗೆ ಒರಗಿಕೊಂಡು ಕೆಳಗೆ ಕುಳಿತು ತಲೆಯನ್ನು ಬೆಡ್ ಮೇಲೆ ಇಟ್ಟು ಕಾಲುಗಳನ್ನ ಚಾಚಿಕೊಂಡು ಎಲ್ಲವನ್ನ ಕಳೆದು ಹೊಂಟಾಗಿ ಕಾಣ್ತಿದ್ದ ಅಗಸ್ತ್ಯ. ಅವನನ್ನು ಹಾಗೆ ನೋಡ್ತಾ ನನಗೆ ಬುದ್ಧಿ ಕೆಲಸ ಮಾಡಲಿಲ್ಲ. ಅವನು ಇಷ್ಟು ನೋವು ಅನುಭವಿಸ್ತಿದ್ದಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇದು ಹಿಂದಿನ ವಿಷಯ ತಾನೇ, ಇಷ್ಟೊಂದು ಮನಸ್ಸಿಗೆ ಹಚ್ಕೊಳ್ತಾನೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಪ್ರಯತ್ನವಿಲ್ಲದೆ ಹೆಜ್ಜೆ ಹಾಕ್ತಾ ಅವನ ಹತ್ತಿರ ಹೋದೆ. ಅವನು ಕಣ್ಣು ಮುಚ್ಕೊಂಡಿದ್ದ. ನನಗೇನು ಮಾಡಬೇಕು, ಅವನನ್ನು ಹೇಗೆ ಮಾತಾಡಿಸ್ಬೇಕು ಅಂತ ಗೊತ್ತಾಗಲಿಲ್ಲ. ಅವನ ಕೈಯಲ್ಲಿದ್ದ ಪತ್ರವನ್ನು ನಿಧಾನವಾಗಿ ತೆಗೆದುಕೊಂಡೆ. ಅದನ್ನು ನೋಡಿದ ತಕ್ಷಣ ನನ್ನೆದೆ ಡವಡವ ಅಂದಿತ್ತು. ಆ ಪತ್ರವನ್ನು ನಾನು ಮೊದಲು ಅವನಿಗೆ ಬರೆದು ಪಕ್ಕಕ್ಕೆಸೆದಿದ್ದೆ. ಅದು ಅವನಿಗೆ ಸಿಗಬಾರ್ದಿತ್ತು ಅಂತ ಅಂದ್ಕೊಂಡಿದ್ದೆ. ಇನ್ನೊಂದು ಕೈಯಲ್ಲಿ ಅಂಕಲ್ ಬಗ್ಗೆ ಬರೆದಿದ್ದ ಪತ್ರ ಇತ್ತು. ಕಣ್ಣೀರು ಹರಿದು ಬಂದವು. ಅವನ ಕಣ್ಣಿಗೆ ಬೀಳಬಾರ್ದು ಅಂತ ನಾನು ಪಕ್ಕಕ್ಕೆಸೆದಿದ್ದು ಅವನಿಗೆ ಹೇಗೆ ಸಿಕ್ತು? ಓ ದೇವ್ರೇ!
ಮೆಲ್ಲಗವನ ಹತ್ರ ಮೊಣಕಾಲು ಊರಿದೆ. ರಾವಣ್ ಎಂದು ಅವನನ್ನು ಕರೆದೆ. ಅವನ ಕೆನ್ನೆ ಮೇಲೆ ಮೆಲ್ಲಗೆ ತಟ್ಟಿದೆ. ಅವನು ಬೆಚ್ಚಿ ಬಿದ್ದು ಕಣ್ ತೆರೆದ. ಅವನು ನನಗೆ ಕಾಣಿಸ್ಲಿಲ್ಲ. ಕಣ್ಣೀರು ಒರೆಸ್ಕೊಂಡು ಅವನ ಕಡೆ ನೋಡಿದೆ. ನನ್ನನ್ನು ನೋಡಿದ ತಕ್ಷಣ ನೇರವಾಗಿ ಕುಳಿತ. ನನ್ನ ಕುತ್ತಿಗೆ ಸುತ್ತ ಕೈ ಹಾಕಿ ನನ್ನ ತಲೆಯನ್ನು ತನ್ನೆದೆಗೆ ಹೊತ್ಕೊಂಡು ನನ್ನ ತಲೆ ಮೇಲೆ ಮುತ್ತಿಟ್ಟ. ಯಾಕೆ ಹೋದೆ ನನ್ನನ್ನು ಬಿಟ್ಟು? ನೀನು ಕೂಡ ಶಾಶ್ವತವಾಗಿ ಬಿಟ್ಟು ಹೋಗ್ತೀಯಾ ಅಂತ ಮುಳುಗಿದ ಗಂಟಲಿನಿಂದ ಕೇಳಿದಾಗ ನನಗಳು ತಡೆಯಲಾಗಲಿಲ್ಲ. ಕನಸಿನ ಹಾಗೆ ಬಂದು ಹೋಗೋದಕ್ಕೆ ಬಂದಿದ್ದೀಯಾ? ಅವನ ಮಾತಿಗೆ ನನಗೆ ಆಶ್ಚರ್ಯ ಆಯಿತು. ನಾನು ಬಂದಿದ್ದು ಕನಸು ಅಂದ್ಕೊಂಡಿದ್ದಾನ? ಅವನು ಡ್ರಿಂಕ್ಸ್ ಮಾಡಿಲ್ಲ ಅಂತ ಅನ್ನಿಸ್ತು. ಇಲ್ಲ, ನಾನು ನಿಜವಾಗಿಯೂ ಬಂದಿದ್ದೀನಿ ಎಂದು ಅವನ ಶರ್ಟ್ ಹಿಡಿದು ಅವನ ಎದೆ ಮೇಲೆ ಮುಖ ಇಟ್ಟು ಅತ್ತೆ. ಅವನು ಒಂದು ಕ್ಷಣ ಆಶ್ಚರ್ಯದಿಂದ ನೋಡ್ದ. ನನ್ನ ಮುಖವನ್ನು ಕೈಗಳಿಂದ ಹಿಡಿದು, ಇಷ್ಟು ಅರ್ಧ ರಾತ್ರಿ ಹೇಗೆ ಬಂದೆ? ಒಬ್ಬಳೇ ಬಂದಿದ್ಯಾ? ನಿನಗೆ ಬುದ್ಧಿ ಇಲ್ವಾ ಅಂತ ನನ್ನ ಮೇಲೆ ಸಿಟ್ಟಾದ. ನೀನು ಹೇಗೂ ಬರೋದಿಲ್ಲ ತಾನೇ? ದೂರವನ್ನು ಹತ್ತಿರ ಮಾಡಬೇಕಂದ್ರೆ ನಾನಾದರೂ ಹೆಜ್ಜೆ ಹಾಕಬೇಕಲ್ವಾ ಅಂದಾಗ, ಹೌದು, ನಾನು ತಾನೇ ದೂರ ಹೋಗಿದ್ದು. ಅವನ ಮಾತುಗಳಲ್ಲಿ ವ್ಯಂಗ್ಯ ನನಗೆ ಅರ್ಥ ಆಯಿತು. ನಾನು ಹೊರಡುವಾಗ ನೀನು ಯಾಕೆ ನನ್ನ ತಡೀಲಿಲ್ಲ? ಅವನ ಶರ್ಟ್ ಕಾಲರ್ ಹಿಡಿದು ಅಲುಗಾಡಿಸ್ದೆ. ಯಾವಾಗ ಅವನ ಮೇಲೆ ಕುಳಿತುಬಿಟ್ಟೆ ಅಂತ ನನಗೆ ಗೊತ್ತಾಗಲಿಲ್ಲ. ನಿನಗೆ ಸ್ವಾತಂತ್ರ್ಯ ಕೊಡ್ತೀನಿ ಅಂತ ಮೊದಲೇ ಹೇಳಿದ್ದೀನಿ, ಕೊಡ್ತೇನೆ ಕೂಡ. ನಿನಗೂ ಸ್ವಾಭಿಮಾನ ಇರುತ್ತೆ. ಸ್ವಂತ ನಿರ್ಧಾರಗಳು ತೆಗೆದುಕೊಳ್ಳುವಾಗ ನಾನು ಬೇಡ ಅನ್ನೋದಿಲ್ಲ ತಾನೇ? ಅವನ ಮುಖವನ್ನು ಬೇರೆ ಕಡೆ ತಿರುಗಿಸ್ಕೊಂಡ. ಇದೆಲ್ಲ ಪತ್ರದ ಪರಿಣಾಮ ಅಂತ ನನಗೆ ಅರ್ಥ ಆಯಿತು. ಆದರೆ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡಿಲ್ಲ. ನೋವಾಗಿದ್ದಾನೆ ಅಂತ ಅರ್ಥ ಆಯಿತು. ಅವನ ಕೆನ್ನೆ ಮೇಲೆ ನನ್ನ ಎರಡು ಕೈಗಳನ್ನ ಇಟ್ಟು, ಒಂದು ಸಾರಿ ನನ್ನ ಕಡೆ ನೋಡಿ ಹೇಳು. ಅವನ ಮುಖವನ್ನು ನನ್ನ ಕಡೆ ತಿರುಗಿಸ್ಕೊಂಡೆ. ಅವನು ನನ್ನ ಕಣ್ಣುಗಳನ್ನ ನೋಡ್ದ. ನನ್ನಿಷ್ಟ ಇಲ್ಲದೆ ನೀನು ಹಾಗೆ ವರ್ತಿಸ್ಬೋದಾ ಅಂತ ನನಗೆ ಗೊತ್ತಿಲ್ಲದೆ ಅಳು ಬಂತು. ತಪ್ಪೆ, ಬಹಳ ದೊಡ್ಡ ತಪ್ಪು. ಒಂದು ಹುಡುಗಿಗೆ ಇಷ್ಟ ಇಲ್ಲದೆ ಮುಟ್ಟೋದು ಎಲ್ಲದಕ್ಕಿಂತ ದೊಡ್ಡ ತಪ್ಪು. ಆದರೆ ನೀನು ಬೇರೆ ಯಾರೋ ಅಲ್ಲ ತಾನೇ? ಅದು ಕೂಡ ತಪ್ಪೆ, ಇಲ್ಲ ಅಂತ ಹೇಳಲ್ಲ. ಆವೇಶದಲ್ಲಿ ನಿನ್ನನ್ನು ನೋಯಿಸಿದ್ದೇನೆ ಅಂತ ಮಾತ್ರ ಅರ್ಥ ಆಯಿತು. ಆ ಆವೇಶಕ್ಕೆ ನೀನು ಕಾರಣ ಅಲ್ಲ. ಅವನು ನನ್ನನ್ನೇ ನೋಡ್ತಾ ಕೇಳಿದಾಗ ಅದು ನಿಜ ಅಂತ ಅನ್ನಿಸ್ತು. ಆದರೆ ನೀನು ಮಾಡಿದ್ದು ತಪ್ಪೆ. ನಾನೇನು ಮಾಡಿದರೂ ನೀನು ನನ್ನನ್ನು ಸಮರ್ಥಿಸಬೇಕೇ ಹೊರತು ಹೀಗೆ ಮಾಡ್ಬೋದಾ? ಇನ್ನು ಮುಂದೆ ಸಮರ್ಥಿಸ್ತೇನೆ ಬಿಡು. ಮತ್ತೆ ಮುಖ ತಿರುಗಿಸ್ಕೊಂಡ. ಅವನ ಕೈಯಲ್ಲಿದ್ದ ಇನ್ನೊಂದು ಪತ್ರ ನುಜ್ಜುಗುಜ್ಜಾಗ್ತಿತ್ತು. ಅವನ ಕೈ ಹಿಡಿದು ಮುಂದೆ ತಂದು, ಎಲ್ಲವನ್ನ ಇದರಲ್ಲಿ ವಿವರವಾಗಿ ಬರೆದಿದ್ದೇನೆ. ಒಂದ್ಸಾರಿ ಅಂಕಲ್ ಬಗ್ಗೆ ಯೋಚಿಸು. ಪಾಪ ತಾನೇ, ಈ ವಯಸ್ಸಿನಲ್ಲಿ ಒಬ್ಬರೇ ನಿಮ್ಮಮ್ಮ ದೂರ ಆದರು ಅಂತ ನೀನು ನೋವು ಅನುಭವಿಸ್ತಿದ್ಯಾ? ಅಲ್ಲಿ ಅವರಿಗೆ ಪತ್ನಿ ದೂರವಾದರು, ಸ್ವಂತ ಮಗ ದೂರವಾದ. ಅವರು ಇನ್ನು ಎಷ್ಟು ನೋವು ಅನುಭವಿಸ್ತಾರೆ ಹೇಳು? ಎಲ್ಲದರ ಬಗ್ಗೆ ಯೋಚಿಸು. ನೀನು ಈ ವಿಷಯ ಯಾಕೆ ಯೋಚಿಸೋಕ್ಕಾಗ್ತಿಲ್ಲ? ನಾನು ಎಷ್ಟು ಹೇಳಿದರೂ ಅವನು ಏನೂ ಮಾತಾಡಲಿಲ್ಲ. ಯೋಚಿಸ್ತೀಯಾ? ಆಸೆಯಿಂದ ಅವನ ಕಡೆ ನೋಡಿದಾಗ ಅವನು ನನ್ನ ಕಡೆ ಕೆಲವು ಕ್ಷಣ ಹಾಗೇ ನೋಡ್ತಾ ಕುಳಿತ. ನಿನಗೆ ಬೇರೆ ಜನರು ಚೆನ್ನಾಗಿರಬೇಕು ಅಷ್ಟೇ ತಾನೇ? ನನ್ನನ್ನೇ ಸಿಟ್ಟಾಗಿ ನೋಡ್ತಾ ಹೇಳ್ದ. ಬೇರೆಯವರಲ್ಲ, ನನ್ನವರು ಚೆನ್ನಾಗಿರಬೇಕು. ನನ್ನನ್ನು ನಿಧಾನವಾಗಿ ತನ್ನ ಮೇಲಿಂದ ಪಕ್ಕಕ್ಕೆ ತಳೆದ. ಇಲ್ಲಿ ನೋಡು, ಮತ್ತೆ ನಿನ್ನ ಸಿಟ್ಟು ನೋಡು. ನಾನು ಹಾಗೆಯೇ, ಅರ್ಥ ಆಯ್ತಾ? ಯೋಚಿಸ್ಬೇಕು ತಾನೇ? ಯೋಚಿಸ್ತೀನಿ ಅಂತ ಹೇಳಿ ಅವನು ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಬಂದ. ನನ್ನ ಕೈಯಲ್ಲಿದ್ದ ನುಜ್ಜುಗುಜ್ಜಾಗಿದ್ದ ಪತ್ರವನ್ನು ಹರಿದು ಎಸೆದು ಬಂದೆ. ಅಷ್ಟೊತ್ತಿಗಾಗಲೇ ಅರ್ಧರಾತ್ರಿ 2 ಗಂಟೆಯಾಗಿತ್ತು. ಏನಾದರೂ ತಿಂದಿದೆಯಾ? ನಾನು ಕೇಳ್ತಿದ್ರು ಅವನು ಏನು ಮಾತನಾಡದೆ ಬೆಡ್ ಮೇಲೆ ಮಲಗ್ದ. ನಿನ್ನನ್ನೇ ಕೇಳ್ತಿದ್ದೀನಿ, ಏನಾದರೂ ತಿಂದ್ಯಾ? ನನಗಸ್ವಿಲ್ಲ, ನಿದ್ದೆ ಬರ್ತಿದೆ. ಕಣ್ಗಳಿಗೆ ಕೈ ಇಟ್ಟು ಮಲಗ್ದ ಅವನು. ನನ್ನ ಮೇಲಿನ ಸಿಟ್ಟನ್ನು ಹಸಿವಿನ ಮೇಲೆ ತೋರಿಸ್ಬಹುದಾ? ಜ್ವರ ಕಡಿಮೆ ಆಯಿತಾ? ಇಷ್ಟೊತ್ತು ನಿನ್ನ ಮೇಲೆ ಇದ್ದೆ ತಾನೇ, ಗೊತ್ತಾಗ್ಲಿಲ್ವಾ? ಗಮನಿಸಿರಲಿಲ್ಲ. ಅವನ ಕೈ ಹಿಡಿದು ನನ್ನ ಹಣೆ ಮೇಲೆ ಇಟ್ಟು ಆಮೇಲೆ ನನ್ನ ಕುತ್ತಿಗೆ ಮೇಲೆ ಇಟ್ಕೊಂಡೆ. ತಕ್ಷಣ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡ. ನಾನೇ ಅವನ ಎದೆ ಮೇಲೆ ಸೇರಿಬಿಟ್ಟೆ. ಅವನು ಕನಿಷ್ಠ ನನ್ನನ್ನು ಅಪ್ಕೊಂಡೂ ಇಲ್ಲ. ಅವನು ನನ್ನ ಭಾವನೆಗಳಿಗೆ ಗೌರವ ಕೊಟ್ಟಾಗ ನಾನು ಕೂಡ ಕೊಡಬೇಕು ಅಂತ ಸುಮ್ಮನಿದ್ದೆ. ಹತ್ತಿರವಿದ್ದ ಮನಸ್ಸುಗಳ ನಡುವೆ ಅಂತರ ಹಾಗೆಯೇ ಇತ್ತು. ಮರುದಿನ ಬೆಳಗ್ಗೆ ನಂತರದ ದಿನ ಬೆಳಗ್ಗೆ ತುಂಬ ತಡವಾಗಿದ್ದೆ. ಅಷ್ಟೊತ್ತಿಗೆ ಬೆಳಗ್ಗೆ 9 ಗಂಟೆ ಆಗಿತ್ತು. ನಾನು ಫ್ರೆಶ್ ಆಗಿ ಕೆಳಗೆ ಹೋಗುವಷ್ಟರಲ್ಲಿ ಇನ್ನೊಂದು ಅರ್ಧ ಗಂಟೆ. ಮೆಟ್ಟಿಲುಗಳ ಹತ್ತಿರ ನಿಂತು ಅವನ ಮಾತುಗಳನ್ನ ಕೇಳಿದೆ. ಅದಕ್ಕೇನು ಗೊತ್ತಿಲ್ಲ ಮಗನೇ, ಬರೀ ಹುಚ್ಚಿ ಅಜ್ಜಿ ಹೇಳ್ತಿದ್ಲು. ಅವನು ಏನೂ ಮಾತಾಡಲಿಲ್ಲ. ಸಿಟ್ಟು ಮಾಡ್ಕೊಳ್ಬೇಡ, ಆಟ ಆಡೋದು ಬಿಟ್ಟರೆ ಅದಕ್ಕೇನು ಗೊತ್ತಿಲ್ಲ. ಅಜ್ಜಿ ಅವನ ಕೈ ಹಿಡಿದು ಸಮಾಧಾನವನ್ನು ಮಾಡಿದ್ಲು. ಅಜ್ಜಿ, ನೀನು ತಪ್ಪು ಯೋಚಿಸ್ತಿದ್ಯಾ? ಅಗಸ್ತ್ಯನ ತುಟಿಗಳ ಮೇಲೆ ಸಣ್ಣ ನಗು. ಅದು ಯಾಕೆ ಅಂತ ನನಗೆ ಅರ್ಥ ಆಗಲಿಲ್ಲ. ಏನು ಮಗನೇ ನೀನು ಹೇಳ್ತಿರೋದು? ಅಜ್ಜಿ ಮುಖದಲ್ಲಿ ಗೊಂದಲ. ಶ್ರೀಧಾ ನಿಮ್ಮೆಲ್ಲರಿಗೂ ಕಾಣೋ ಹಾಗಿರಲ್ಲ. ಅವನ ತುಟಿಗಳ ಮೇಲೆ ಮತ್ತೆ ನಗು. ಅಂದರೆ ಏನು ಅರ್ಥ ಆಗಲಿಲ್ಲ ಎಂದು ಅಜ್ಜಿ ಗೊಂದಲದಿಂದ ನೋಡಿದ್ಲು. ನಿಮಗೆಲ್ಲ ಅವಳು ಒಂದು ತುಂಟ ಹುಡುಗಿಯಾಗಿ ಕಾಣ್ತಾಳೆ, ಏನನ್ನು ಸುಲಭವಾಗಿ ತೆಗೆದುಕೊಳ್ಳುವ ಹುಡುಗಿಯಾಗಿ ಇರ್ತಾಳೆ. ಆದರೆ ಅದೆಲ್ಲ ಮೇಲಿಂದ ಕಾಣಿಸೋದು ಮಾತ್ರ ಅಜ್ಜಿ. ಒಳಗೆ ಅವಳು ಬಹಳ ಸೂಕ್ಷ್ಮ ಮನಸ್ಸಿನವಳು. ಅಷ್ಟೇ ಅಲ್ಲ, ತುಂಬ ಬುದ್ಧಿವಂತೆ, ಸ್ವಾಭಿಮಾನವುಳ್ಳವಳು. ನಿನಗೆ ಗೊತ್ತಾ ಅಜ್ಜಿ, ಅಂಕಲ್ ಹಾಸ್ಪಿಟಲ್ನಲ್ಲಿ ಸಾಯ್ತಾರೋ ಬದುಕ್ತಾರೋ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದರೂ ಎಲ್ಲರೂ ಅವರನ್ನು ದೂರ ಇಟ್ಟಿದ್ರು. ಅವಳು ಒಬ್ಬಳೇ ಎಷ್ಟು ಕಷ್ಟಪಟ್ಟು ಅಂಕಲ್ ಅವರನ್ನ ಬದುಕಿಸ್ಕೊಂಡಿದ್ದಾಳೆ ಗೊತ್ತಾ? ಅವಳು ಮಾಡುವ ತುಂಟತನ ಮಾತ್ರ ಕಾಣುತ್ತೆ, ಅವಳ ಯೋಚನೆಗಳ ಹಿಂದಿನ ಅರ್ಥ ನನಗೆ ಮಾತ್ರ ಗೊತ್ತಿದೆ. ಅವಳು ಮಾಡೋ ಕೆಲಸಗಳಿಗೆ ನನಗೆ ಸಿಟ್ಟು ಬಂದರೂ ಅವಳ ಮೇಲಿನ ಪ್ರೀತಿ ಸ್ವಲ್ಪವೂ ಕಡಿಮೆ ಆಗೋದಿಲ್ಲ. ನೀನು ಇವೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಬೇಡ, ಸ್ವಲ್ಪ ಅವಳ ಜೊತೆ ಹೆಚ್ಚು ಸಮಯ ಕಳಿ ಅಂತ ಹೇಳಿ ಅವನು ಎದ್ದ. ನಾನು ಬೇಗ ಬೇಗ ಮೆಟ್ಟಿಲು ಇಳಿದೆ. ಈಗಲೇ ಹೋಗ್ತಿದೀಯಾ? ನನ್ನ ಕರೆಯಲು ಅವನು ಹಿಂದಿರುಗ್ದ. ಟಿಫಿನ್ ಮಾಡಲ್ವಾ ಎಂದು ನಾನು ಕೇಳಿದೆ. ಸಮಯ ಆಯಿತು, ಹೋಗಬೇಕು. ಕೈ ಗಡಿಯಾರ ನೋಡಿಕೊಂಡು ನನ್ನನ್ನು ನೋಡ್ದ. ಪ್ಲೀಸ್ ಬೇಗ ತಿಂದು ಹೋಗು, ಇಲ್ಲಾಂದರೆ ನಾನೇ ತಿನ್ನಿಸ್ತೀನಿ. ಬೇಗ ಡೈನಿಂಗ್ ಟೇಬಲ್ಗೆ ಓಡಿ ಪ್ಲೇಟ್ನಲ್ಲಿ ಟಿಫಿನ್ ಹಾಕ್ಕೊಂಡು ಬಂದೆ. ನನಗೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಮೀಟಿಂಗ್ ಇದೆ ಎಂದು ಅವನು ಬೇಸರದಿಂದ ಹೇಳ್ದ. ಅಷ್ಟರಲ್ಲಿ ಅವನ ಬಾಯಿಗೆ ಪೂರಿ ತುರುಕ್ತೆ. ಅವನ ಕಣ್ಣುಗಳಲ್ಲಿನ ನೋಟಕ್ಕೆ ನನಗೆ ಅರ್ಥ ಆಯಿತು, ಅವನು ಬೆಳಗ್ಗೆ ಆಯಿಲ್ ಫುಡ್ ತಿನ್ನಲ್ಲ ಅಂತ. ತಕ್ಷಣ ನಾಲಿಗೆ ಕಚ್ಕೊಂಡು ಕಣ್ಣುಗಳಿಂದಲೇ ಬೇಡ್ಕೊಂಡು ಉಳಿದದ್ದನ್ನು ತಿನ್ನಿಸ್ದೆ.
ಅವನ ಕಣ್ಣುಗಳಲ್ಲಿ ಅಪಾರ ಪ್ರೀತಿ ಇತ್ತು. ಅದನ್ನು ಅವನು ಮುಚ್ಚಿಡಲು ಪ್ರಯತ್ನಿಸಿದ್ರೂ ಆಗಲಿಲ್ಲ. ಸಣ್ಣ ವಿಷಯಕ್ಕೆ ಏನೇನೆಲ್ಲ ಯೋಚಿಸಿ ಅವನಿಗೆ ನೋವು ಕೊಟ್ಟನೋ, ಬಹುಶಃ ಆ ಸಮಯದಲ್ಲಿ ನನಗೆ ಹಾಗನ್ನಿಸ್ತು. ಅವನು ನನ್ನನ್ನು ಅರ್ಥ ಮಾಡಿಕೊಳ್ಳುವ ರೀತಿ ನೋಡಿ ನನ್ನ ಕಣ್ಣಲ್ಲಿ ಬಂದ ನೀರನ್ನು ಬಲವಂತವಾಗಿ ಒಳಗೆ ತಳೆದೆ. ಅವನ ಮನಸ್ಸಿನಲ್ಲಿ ನನ್ನ ಬಗ್ಗೆ ಇರುವ ಭಾವನೆಗಳು ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ. ನಾನು ತುಂಟತನ ಮಾಡ್ತೀನಿ, ಅದು ಅವನಿಗೆ ಇಷ್ಟ ಅಂತ ನಾನು ಅಂದ್ಕೊಂಡಿದ್ದೆ. ನನ್ನ ಮನಸ್ಸಿನ ಆಳವು ಅವನಿಗೆ ಗೊತ್ತಿದೆ ಅಂತ ನನಗೆ ಅರ್ಥ ಆಯಿತು. ಸಮಯ ಆಗ್ತಿದೆ ಅಂತ ಅವನು ಬಹಳ ವೇಗವಾಗಿ ಹೊರಟು ಹೋದ. ಅಜ್ಜಿ ಹತ್ರ ಹೋಗಿ ಅವಳ ಮಡಿಲಲ್ಲಿ ತಲೆ ಇಟ್ಟು ಅತ್ತೆ. ಅಷ್ಟೊತ್ತಿಗೆ ಅಜ್ಜಿ ನಮ್ಮನ್ನ ಸಂತೋಷದಿಂದ ನೋಡ್ತಾ ಇದ್ಲು. ನಾನು ಮಾಡಿದ ಕೆಲಸಕ್ಕೆ ಅವಳಿಗೆ ಶಾಕ್ ಆಗಿ ಗಾಬರಿ ಆದ್ಲು. ಏನಾಯ್ತೆ, ಯಾಕೆ ಅಳ್ತಿದ್ಯಾ ಅಂತ ಭಯದಿಂದ ನನ್ನ ಎಬ್ಬಿಸಿದ್ಲು. ಏನಿಲ್ಲ, ನಿನ್ನೆ ಹೋಗ್ಬಿಟ್ಟಿದ್ದೆ ತಾನೇ ಅಂದೆ. ಬೆಳಗ್ಗೆ ಬಂದಿಯಲ್ಲ ಅಂತ ಅಜ್ಜಿ ನಗ್ತಾ ಹೇಳಿದ್ರು. ಏನು ಮಾಡೋದು, ನಿನ್ನ ಮೊಮ್ಮಗನಿಗೋಸ್ಕರ ಬರಬೇಕಾಯಿತು ಅಂತ ತಟ್ಟನೆ ಎದ್ದು ಕುಳಿತುಕೊಂಡೆ. ಅಜ್ಜಿ, ನಾನೊಂದು ಹೇಳಲಾ, ನೀನು ಬೇಸರ ಮಾಡ್ಕೊಳ್ಬಾರ್ದು ಅಂತ ಹೇಳಿದೆ. ಅದೇನದು? ನಿನ್ನ ಮಗಳನ್ನು ಸರಿಯಾದ ದಾರಿಯಲ್ಲಿ ಇಡ್ತೀನಿ ಅಂತ ಗಟ್ಟಿಯಾಗಿ ಹೇಳಿದೆ. ಅದು ನನ್ನಿಂದಲೇ ಆಗಲಿಲ್ಲ, ನಿನ್ನಿಂದ ಆಗುತ್ತಾ? ನೋಡ್ತಾ ಇರು ಏನು ಮಾಡ್ತೀನಿ ಅಂತ. ಅನಾವಶ್ಯಕವಾಗಿ ನಿನ್ನ ಯಜಮಾನನಿಂದ ಮತ್ತೆ ಬೈಸ್ಕೊಳ್ತೀಯಾ ಹೇಳ್ತಿದ್ದೀನಿ ಅಂತ ಅಜ್ಜಿ ಎಚ್ಚರಿಕೆ ಕೊಟ್ಟಳು. ಆಗಲೇ ಆಗಿದೆ ತಾನೇ, ಇನ್ನೇನಿದೆ ಬೈಸ್ಕೊಳ್ಳೋಕೆ? ನನಗೂ ನನ್ನ ಗಂಡನಿಗೂ ನಡುವೆ ಜಗಳ ತಂದಿಟ್ಟ ನಿನ್ನ ಮಗಳನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ಏನಾದರೂ ಮಾಡು. ಕೃಷ್ಣ ಮತ್ತು ನನ್ನ ಮೊಮ್ಮಗಳ ಮದುವೆ ಆದರೆ ಸಾಕು. ಅವಳು ಒಪ್ತಿಲ್ಲ. ಅಜ್ಜಿ ಬೇಸರದಿಂದ ಹೇಳಿದರು. ಒಪ್ಪಿಸ್ತೀನಿ ಒಪ್ಪಿಸ್ತೀನಿ, ಹೇಗೆ ಒಪ್ಪಿಸ್ಬೇಕೋ ಹಾಗೆ ಒಪ್ಪಿಸ್ತೀನಿ. ನೀನು ಏನು ಮಾಡ್ತೀಯಾ ಅಂದರೆ ನಿನ್ನ ಮಗಳಿಗೆ ಫೋನ್ ಮಾಡಿ ಇಲ್ಲಿಗೆ ಬರೋದಕ್ಕೆ ಹೇಳು. ನನ್ನ ಮಾತಿಗೆ ಅಜ್ಜಿ ಬೆಚ್ಚಿ ಬಿದ್ದು ನೋಡಿದ್ಲು. ಶ್ರೀಧಾ, ನಿನಗಿದೆಲ್ಲ ಬೇಕಾ? ಇದೆಲ್ಲ ಬಿಟ್ಟು ನನ್ನ ಮೊಮ್ಮಗನ ಜೊತೆ ಚೆನ್ನಾಗಿ ಸಂಸಾರ ಮಾಡು, ಒಂದು ಮಗುವನ್ನು ನನ್ನ ಕೈ ಕೊಡು ಅಂತ ಅಜ್ಜಿ ಆಸೆಯಿಂದ ಕೇಳಿದರು. ಕೊಡ್ತೀನಿ ಬಿಡು, ಅವಸರ ಏನು, ನಮಗೇನು ಅಷ್ಟೊಂದು ವಯಸ್ಸಾಗಿಲ್ಲ ತಾನೇ. ಮೊದಲು ನಿನ್ನ ಮಗಳ ವಿಷಯ ತಿಳಿಬೇಕಜ್ಜಿ, ಆಮೇಲೆ ಉಳಿದ ವಿಷಯ ನೋಡೋಣ. ಹೇಳು ಹೇಳು, ಬೇಗ ಬರೋದಕ್ಕೆ ಹೇಳು. ನನ್ನ ಒತ್ತಾಯ ತಾಳಲಾರದೆ ಅಜ್ಜಿ ಜಯಂತಿ ಆಂಟಿಗೆ ಫೋನ್ ಮಾಡಿದ್ಲು. ಏನಮ್ಮ, ಒಂದ್ಸಾರಿ ಇಲ್ಲಿಗೆ ಬಾ, ಯಾಕೆ ನನಗೇನು ಕೆಲಸ ಇಲ್ವಾ ಅಂದ್ಕೊಂಡಿದ್ಯಾ? ಜಯಂತಿ ಆಂಟಿ ವ್ಯಂಗ್ಯವಾಗಿ ಹೇಳಿದ್ಲು. ಅದು ಅಲ್ಲ, ಬಾ, ಶ್ರೀಧಾ ನಿನ್ನ ಜೊತೆ ಮಾತಾಡ್ತಾಳಂತೆ ಅಂತ ಅಜ್ಜಿ ಹೇಳಿದ್ಲು. ನಾನಾ ಆ ಹುಡುಗಿ ಜೊತೆ ಸತ್ರು ಮಾತಾಡಲ್ಲ, ನನಗೆ ಇಷ್ಟ ಇಲ್ಲದೆ ನನ್ನ ಮಗಳಿಗೆ ಮದುವೆ ಮಾಡಲು ನೋಡ್ತಾಳಾ? ಸಿಟ್ಟಾಗಿ ಕಿರ್ಚಿದ್ಲು. ತಕ್ಷಣ ಅಜ್ಜಿ ಕೈಯಲ್ಲಿದ್ದ ಫೋನ್ ಕಿತ್ಕೊಂಡು, 10 ನಿಮಿಷದಲ್ಲಿ ನೀವು ಇಲ್ಲಿಗೆ ಬರ್ದಿದ್ರೆ ನಮ್ಮ ಮನೆಯಿಂದ ಹೊರಗೆ ಹೋಗಬೇಕಾಗುತ್ತೆ. ಅದು ನನ್ನ ಯಜಮಾನನ ಮನೆ, ನನ್ನ ಯಜಮಾನನ ಆಸ್ತಿ, ಕುತ್ತಿಗೆ ಹಿಡಿದು ಹೊರಗೆ ತಳ್ಳಬೇಕಾಗತ್ತೆ ಎಂದು ನಾನು ಸಿಟ್ಟಾಗಿ ಹೇಳಿದೆ. ಈ ಕಡೆ ಅಜ್ಜಿ, ಆ ಕಡೆ ಆಂಟಿ ಇಬ್ಬರು ನನ್ನ ಮಾತಿಗೆ ಸ್ತಬ್ಧರಾಗ್ಬಿಟ್ರು. ಜಯಂತಿ ಆಂಟಿ ಏನೋ ಕಿರ್ಚೋದ್ರೊಳಗೆ ಕೌಂಟ್ ಡೌನ್ ಸ್ಟಾರ್ಟ್ ಅಂತ ಕರೆ ಕಟ್ ಮಾಡಿದೆ.
ಯಾರಿಗಾಗಿ ಬರದೇ ಇರ್ತಾಳೆ, ಖಂಡಿತ ಬರ್ತಾಳೆ ಅಂತ ನನಗೆ ಗೊತ್ತಿತ್ತು. ಜಯಂತಿ ಆಂಟಿ ದೊಡ್ಡ ಮನುಷ್ಯಳು ಅಂತ ನನಗೆ ಆಗಲೇ ಅರ್ಥವಾಗಿತ್ತು. ನನ್ನ ಕುಟುಂಬ ಆದ್ದರಿಂದ ಸಹಿಸ್ಕೊಳ್ಳೋದು ಅನಿವಾರ್ಯ. ನಾನು ಹೇಳಿದ ಹಾಗೆಯೇ ಜಯಂತಿ ಆಂಟಿ ಹಾರ್ಕೊಂಡು ಓಡ್ಕೊಂಡು ಬಂದ್ಲು. ಏನೇ ಹುಡುಗಿ, ನನ್ನ ಬೆದರಿಸ್ತೀಯಾ? ಮನೆ ಸೊಸೆಯಾಗಿದ್ದ ತಕ್ಷಣ ಏನೋ ಅಧಿಕಾರ ಬಂದಿದೆ ಅಂತ ಅಂದ್ಕೊಂಡಿದೀಯಾ ಅಂತ ಸಿಟ್ಟಾದ್ಲು ಜಯಂತಿ ಆಂಟಿ. ಅಧಿಕಾರ ಇಲ್ದಿದ್ರೆ ನೀವು ಹೇಗೆ ಬರ್ತೀರಿ ಆಂಟಿ ಅಂತ ನಗ್ತಾ ಕಣ್ಣು ಮಿಟುಕಿಸ್ದೆ. ಹಲ್ಲು ಕಚ್ಕೊಂಡು ನೋಡ್ತಾ ನಿನಗೆ ತುಂಬ ಅಹಂಕಾರ ಇದೆ ಅಂತ ಸಿಟ್ಟಾಗಿ ಹೇಳಿದ್ಲು. ಆ ವಿಷಯ ನನಗೆ ಗೊತ್ತಿದೆ ಬಿಡಿ ಆಂಟಿ, ಆಮೇಲೆ ಬಿಸಿಲಲ್ಲಿ ಓಡಾಡಿದ್ದೀರಿ, ತಂಪಾದ ಜ್ಯೂಸ್ ಕೊಡ್ಲಾ? ನನ್ನ ಮಾತಿಗೆ ಅವಳ ಕೋಪ ಇನ್ನಷ್ಟು ಹೆಚ್ಚಾಗಿದೆ ಅಂತ ಅನ್ನಿಸ್ತು. ಮೊದಲು ಯಾಕರ್ದೆ ಹೇಳು. ಬೇಸರದಿಂದ ಸೋಫಾದಲ್ಲಿ ಕುಳಿತಲು. ಕರೆದವಳು ಹೇಳೋದು ಮರೆತಿನ ಏನಾಂಟಿ ಅಂತ ನಗ್ತಾ ಹೇಳಿದೆ. ಇಲ್ಲಿ ನೋಡು ಹುಡುಗಿ, ನನ್ನ ಜೊತೆ ಆಟ ಆಡಬೇಡ. ಅಬ್ಬಾ ಅಮ್ಮ, ನೀನು ಯಾಕೆ ಮಾತಾಡಲ್ಲ ಅಂತ ಅಜ್ಜಿ ಕಡೆ ಸಿಟ್ಟಾಗಿ ನೋಡಿದ್ಲು. ನೀನೇನಾದರೂ ಮಾತನಾಡ್ತಿದ್ರೆ ನಾನೇನಾದರೂ ಎದುರು ಮಾತನಾಡ್ತೀನಾ? ಮಗಳೇ ನನ್ನ ಮಾತು ಕೇಳ್ತಿದ್ದ ಮೇಲೆ ಅದೇನು ಕೇಳುತ್ತೆ ಅಜ್ಜಿ ಅಂದಾಗ ಜಯಂತಿ ಆಂಟಿ ಮುಖ ಸಪ್ಪೆ ಆದ ದೋಸೆ ಅಂತಾಯಿತು. ಸರಿ ಆಂಟಿ, ನಿಮಗೆ ಇಲ್ಲಿ ಇರೋದು ಇಷ್ಟ ಇಲ್ಲ, ಆದ್ದರಿಂದ ನೇರವಾಗಿ ವಿಷಯಕ್ಕೆ ಬರ್ತೀನಿ ಅಂದಾಗ ಏನು ಅಂತ ನನ್ನ ಕಡೆ ನೋಡಿದ್ಲು. ಅಜ್ಜಿಗೂ ವಿಷಯ ಗೊತ್ತಿಲ್ಲದ ಕಾರಣ ನನ್ನನ್ನೇ ನೋಡ್ತಾ ಇದ್ರು. ನಿಮಗೆ ಒಂದು ದೊಡ್ಡ ಆಫರ್ ಕೊಡ್ತಿದ್ದೀನಿ, ನೀವು ಆಫರ್ ತೆಗೆದುಕೊಂಡ್ರೆ ನಿಮಗೆ ಲಾಭ, ಇಲ್ಲಾಂದರೆ ನಿಮ್ಗೆ ನಷ್ಟ ಆಗೋದು ಆಗಿ ಹೋಗುತ್ತೆ ಅಂತ ನಾನು ನಿಧಾನವಾಗಿ ಹೇಳಿದೆ. ಇಲ್ಲಿ ನೋಡಿ ಹುಡುಗಿ, ವಕ್ರವಾಗಿ ಮಾತಾಡದೆ ವಿಷಯ ಹೇಳು. ಅಬ್ಬಾ, ನನಗಿಲ್ಲಿ ನಿಮ್ಮ ಗುಣಗಳಿಷ್ಟ ಆಯ್ತಾ ಆಂಟಿ, ನಿಮಗೆ ವ್ಯಾಪಾರ ಗುಣಗಳು ಚೆನ್ನಾಗಿವೆ, ಈಗ ನಾವೊಂದು ಒಳ್ಳೆ ಬಿಸ್ನೆಸ್ ಡೀಲ್ ಮಾತನಾಡೋಣ ಸರಿನಾ ಅಂತ ನಗ್ತಾ ಹೇಳಿದೆ. ಮುಖವನ್ನು ಕೆಟ್ಟದಾಗಿಟ್ಕೊಂಡ್ಲು. ಏನಿಲ್ಲ ಆಂಟಿ, ಕೃಷ್ಣ ಮತ್ತು ಅನಿಕಾಳಿಗೆ ಮದುವೆ ಮಾಡಬೇಕಂದಾಗ ನನ್ನ ಕಡೆ ಸಿಟ್ಟಿನಿಂದ ನೋಡಿದ್ಲು. ಅವರಿಬ್ಬರಿಗೆ ಒಬ್ರನ್ನೊಬ್ಬರಿಗೂ ಇಷ್ಟ, ಅವರಿಗೆ ಮದುವೆ ಮಾಡಬೇಕನ್ನೋದು ನಮ್ಮ ಅಜ್ಜಿಯ ಆಸೆ ಅಂತ ಅಜ್ಜಿ ಭುಜಗಳ ಸುತ್ತ ಕೈ ಹಾಕಿ ಅಜ್ಜಿ ಭುಜದ ಮೇಲೆ ತಲೆ ಇಟ್ಕೊಂಡೆ. ಅದು ನನ್ನ ಗಂಟಲಲ್ಲಿ ಪ್ರಾಣ ಇರೋವರೆಗೂ ಆಗಲ್ಲ ಎಂದು ಜಯಂತಿ ಆಂಟಿ ಸಿನಿಮಾ ಸ್ಟೈಲ್ನಲ್ಲಿ ಡೈಲಾಗ್ ಹೊಡೆದ್ಲು. ಹಾಗಾದರೆ ಬೇಗ ನಿಮ್ಮ ಪ್ರಾಣ ತೆಗೆದುಕೊಳ್ಳಿ ಆಂಟಿ, ಒಂದು ತಿಂಗಳಲ್ಲಿ ಒಳ್ಳೆ ಮುಹೂರ್ತ ಇದ್ದರೆ ಅವರಿಬ್ಬರಿಗೂ ಮದುವೆ ಮಾಡ್ತೀನಿ. ನನ್ನ ಮಾತಿಗೆ ಬೆಚ್ಚ ಬಿದ್ದು ನೋಡಿದ್ಲು. ಆಮೇಲೆ ಸಿಟ್ಟಾಗಿ, ಏನೇ ಹುಡುಗಿ ನಿನಗೂ ಹುಚ್ಚ, ನನ್ನ ಮಗಳಿಗೆ ಮದುವೆ ಮಾಡೋದಕ್ಕೆ ನೀನು ಯಾರು? ತುಂಬ ಸಿಟ್ಟಾಗಿ ಕಿರ್ಚಿದ್ಲು. ಅಜ್ಜಿ, ನಿನ್ನ ಮಗಳಿಗೆ ಸ್ವಲ್ಪ ಬುದ್ಧಿ ಇಲ್ಲ ಅಜ್ಜಿ, ನಾನು ಯಾರು ಅಂತ ಕೇಳ್ತಾಳೆ ನೋಡು. ಈಗ ನಾನು ಆಕೆ ಇರೋ ಮನೆ ದೊಡ್ಡ ಸೊಸೆ, ಆಕೆಯ ಸೋದರ ಮಾವನ ಸೊಸೆ, ನನ್ನ ಯಾರು ಅಂತ ಕೇಳ್ತಾಳೆ. ಒಂದು ಸಾರಿ ಡಾಕ್ಟರ್ ಹತ್ರ ತೋರಿಸೋಣ, ಅದೇನೋ ರಹಸ್ಯದ ಹಾಗೆ ಅಜ್ಜಿ ಹತ್ರ ಹೇಳಿದೆ. ಇಲ್ಲಿ ನೋಡು, ಮಾತುಗಳು ಮೀರಿ ಮಾತನಾಡ್ತಿದ್ಯಾ, ನನ್ನ ವಿಷಯ ನಿನಗೆ ಗೊತ್ತಿಲ್ಲ ಕೋಪದಿಂದ ಹುಂಕರಿಸಿದ್ಲು. ನಿಮ್ಮ ವಿಷಯ ಯಾಕೆ ನನಗೆ ಗೊತ್ತಿಲ್ಲ ಆಂಟಿ? ಗೊತ್ತಿದೆ ನನಗೆ. ನಾನು ಆ ವಿಷಯ ಹೊರಗೆ ಹಾಕಿದ್ರೆ ನೀವು ಮನೆಯಿಂದ ಹೊರಗೆ ಹೋಗೋದು ತಪ್ಪೋದಿಲ್ಲ, ಆದ್ದರಿಂದ ಹೊರಗೆ ಹಾಕ್ತಿಲ್ಲ, ಪಾಪ ಎಲ್ಲಿಗೆ ಅಂತ ಹೋಗ್ತಾರೆ ಅಂತ ಧೈರ್ಯದಿಂದ ಹೇಳಿದೆ. ಅಮ್ಮ ನೋಡಿದ್ಯಾ ಈ ಹುಡುಗಿಗೆ ಎಷ್ಟು ಅಹಂಕಾರ ಅಂತ, ಆ ಮನೆಗೆ ಸೊಸೆ ಅಂತಾನು ನೋಡಿದೆ ಎಷ್ಟು ಮಾತುಗಳನ್ನ ಹೇಳ್ತಾಳೆ.
ಜಯಂತಿ ಆಂಟಿ ಎದೆ ಹಿಡಿದುಕೊಂಡ್ಳು. ಅಜ್ಜಿ ಗಮನಿಸಿದ ಹಾಗೆ ಸುಮ್ಮನಿದ್ಲು. ನಾನು ನಿಮಗೆ ಕೊಡೋ ಆಫರ್ ಏನು ಅಂದರೆ, ಕೃಷ್ಣ ಮತ್ತು ಅನಿಕಾಗೆ ಮದುವೆ ಮಾಡಿದ್ರೆ ನಮ್ಮ ಯಜಮಾನನ ಪಾಲಿನ ಆಸ್ತಿನ ಕೃಷ್ಣನಿಗೆ ಕೊಡ್ತೇವೆ. ನನ್ನ ಮಾತಿಗೆ ಜಯಂತಿ ಆಂಟಿ ಬಾಯಿ ತೆರೆದುಕೊಂಡು ನೋಡಿದ್ಲು. ಶ್ರೀಧಾ ಅಂತ ನನ್ನ ಭುಜದ ಮೇಲೆ ಕೈ ಹಾಕಿ ಅಜ್ಜಿ ತಡೆಯೋ ಹಾಗೆ ಹೇಳಿದ್ಲು. ಅಜ್ಜಿಯ ಕೈ ಮೇಲೆ ಕೈ ಇಟ್ಟು ಸಣ್ಣದಾಗಿ ನಕ್ಕೆ, ಓಯ್ ಆಂಟಿ, ಏನು ಪರಧ್ಯಾನ್ಯ ಅಂತ ನಗುತ್ತಾ ಆಂಟಿಯ ಮುಖದ ಮುಂದೆ ಚಿಟಿಕೆ ಹೊಡೆದು ಕರೆದೆ. ನೀನು ಹೇಳ್ತಿರೋದು ನಿಜಾನೇನಾ? ಹೊಳೆಯುವ ಕಣ್ಣಿನಿಂದ ಕೇಳಿದ್ಲು ಆಂಟಿ. ಹೌದಾಂಟಿ, ಚಕ್ರವರ್ತಿ ಅಂಕಲ್ ಆಸ್ತಿ ಮೌಲ್ಯ ಏನು ಅಂತ ನಿಮಗೆ ಗೊತ್ತಿದೆ. ಕೃಷ್ಣನ ತಂದೆಗೆ ದೊಡ್ಡ ಆಸ್ತಿ ಏನಿಲ್ಲ. ಅವನಿಗೆ ಕೊಟ್ಟ ಪಾಲು ಕೂಡ ಅವನು ಸಮರ್ಥವಾಗಿ ನಿಭಾಯಿಸಲಾಗಲಿಲ್ಲ. ಆದರೆ ಚಕ್ರವರ್ತಿ ಅಂಕಲ್ ಅದನ್ನು ಅನೇಕ ಪಟ್ಟು ಹೆಚ್ಚಿದ್ದಾರೆ. ನಮ್ಮ ಅಂಕಲ್ ಜಾಸ್ತಿ ಕೃಷ್ಣನ ಹೆಸರಿಗೆ ಬರೀತೀನಿ, ಅದರಲ್ಲಿ ಸ್ವಲ್ಪ ಅವರ ಪಾಲು ಒಪ್ಪಿದರೆ ತೆಗೆದುಕೊಳ್ತೇವೆ. ಆದರೆ ನಮ್ಮ ಅತ್ತೆಯ ಆಸ್ತಿ ಏನಾದರೂ ಇದ್ದರೆ ಅದು ನಮಗೆ ಸೇರಬೇಕು. ನಮ್ಮ ಅತ್ತೆ ಅಂದರೆ ನಮ್ಮ ಯಜಮಾನನಿಗೆ ಪ್ರಾಣ ತಾನೇ, ಆದ್ದರಿಂದ ನೆನಪಿನಾಗಿಟ್ಕೊಳ್ತೇವೆ ಅಂತ ನಾನು ಹೇಳ್ತಿರುವಾಗ ಜಯಂತಿ ಆಂಟಿಯಲ್ಲಿ ಉತ್ಸಾಹ ಹೆಚ್ಚಾಯಿತು. ನನ್ನ ಅಣ್ಣನ ಆಸ್ತಿ ಪೂರ್ತಿ ಕೊಡ್ತಿದ್ರು ಅರ್ಧ ಕೊಟ್ಟರು ಸಾಕು, ಕೃಷ್ಣನ ಹೆಸರಿಗೆ ಬರೆದ್ರೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತೀನಿ. ನನ್ನ ಕೈಗಳನ್ನ ಹಿಡಿದು ಅಲುಗಾಡಿಸಿದ್ರು ಆಂಟಿ. ಅಲ್ಲಿಯವರೆಗೂ ಅವರಿಬ್ಬರ ಮದುವೆ ಅಂದರೆ ಬೇಡ ಅಂದ ಆಂಟಿ. ಹೀಗೆ ಮಾತನಾಡಿದ್ದು ನನಗೆ ಆಶ್ಚರ್ಯವಾಗಿ ಅನಿಸ್ಲಿಲ್ಲ. ಯಾಕಂದರೆ ಅವಳು ಯಾವುದಕ್ಕೆ ಮಣಿತಾಳೆ ಅಂತ ನನಗೆ ಗೊತ್ತಿದೆ ತಾನೇ ಕರೆದಿದ್ದು. ಹಾಗೆ ನಿಮಗೆ ಇಷ್ಟವಾದ ಹಾಗೆ ಕೊಡ್ತೇನೆ, ಬೇಗ ಮುಹೂರ್ತಗಳನ್ನ ಇಡಿಸಿ ಅಂತ ಹೇಳಿದೆ ನಾನು. ಹಾಗೆ ಹಾಗೆ ಇಡಿಸ್ತೀನಿ, ಅಲ್ಲಿವರೆಗೂ ಅವನು ಹೇಳಿ ಅಂತ ನನ್ನ ಮಗಳನ್ನ ಕೊಡಲಿಲ್ಲ, ಆಸ್ತಿವಂತ ಆದರೆ ಯಾಕೆ ಕೊಡಲ್ಲ ಅಂತ ಸಂತೋಷದಿಂದ ಹೇಳಿದ್ದು. ಆಂಟಿ, ನನ್ನ ನಗ್ತಾ ಆಂಟಿಗೆ ಹೊರಡಲು ಹೇಳಿದೆ. ಈಗಲೇನಾ, ಊಟ ಮಾಡಿ ಹೋಗ್ತೀನಿ, ತುಂಬ ಮಾತನಾಡಬೇಕು ಆಂಟಿ ಹೇಳ್ತಿದ್ದಾಗ, ಇಂದು ಮಧ್ಯಾಹ್ನ ನಾವು ಉಪವಾಸ ತಿನ್ನೋದಿಲ್ಲ, ನೀವು ಹೋಗಿ ಬನ್ನಿ ಆಂಟಿ ಅಂತ ನಗ್ತಾ ಹೇಳಿದೆ. ಆಸ್ತಿ ಬರ್ತಿದೆ ತಾನೇ? ನನ್ನ ಮಾತುಗಳನ್ನ ಅಷ್ಟಾಗಿ ಗಮನಿಸದೆ ಹೊರಟು ಹೋದ್ಲು. ಶ್ರೀಧಾ, ನಿನಗೇನಾದರೂ ಬುದ್ಧಿ ಭ್ರಮಣೆ ಆಯಿತಾ? ಅಜ್ಜಿ ನನ್ನ ಮೇಲೆ ಸಿಟ್ಟಾದ್ಲು. ಕೃಷ್ಣ ಮತ್ತು ಅನಿಕಾರ ಮದುವೆ ಆಗಬೇಕಂದ್ರೆ ಹೀಗೆ ಮಾಡೋದು ತಪ್ಪಲ್ಲ ಅಜ್ಜಿ. ಅಜ್ಜಿಯ ಕೈಗಳನ್ನ ಹಿಡಿದು ಸಮಾಧಾನ ಮಾಡಿದೆ. ಕುಳಿತು ತಿಂದರೆ ಬೆಟ್ಟವು ಕರಗುತ್ತೆ ಅಂತಾರೆ, ಅಂತಹ ದೊಡ್ಡ ಸಂಪತ್ತನ್ನು ಬಿಟ್ಕೊಡ್ತೀಯಾ ಅಜ್ಜಿ? ನನ್ನ ಗಂಡ ಏನು ಹೇಳಿ ಅಲ್ಲ ತಾನೇ? ಅಷ್ಟೇ ಅಲ್ಲ, ನಮಗಿರೋದು ಸಾಕಾಗಲ್ವಾ ಅಜ್ಜಿ? ನಿಮ್ಮ ಮೊಮ್ಮಗನ ಬಗ್ಗೆ ನಿನಗೆ ಗೊತ್ತಿದೆ, ಯಾರ ಹತ್ತಿರದಿಂದ ಒಂದು ರೂಪಾಯಿ ಕೂಡ ಆಸೆ ಪಡಲ್ಲ, ಸ್ವಂತವಾಗಿ ಬೆಳೆಯುವ ಶಕ್ತಿ ಇದೆ. ಅಂಥದ್ರಲ್ಲಿ ನಾನೇಗೆ ಭಯ ಪಡಬೇಕು? ಇನ್ನು ಗತಿ ಇಲ್ದಿದ್ರೆ ನಮ್ಮ ಡ್ಯಾಡಿ ಸಹಾಯ ಮಾಡ್ತಾರೆ ಬಿಡು ಅಂತ ಹೇಳ್ತಿದ್ದಾಗ, ನೀನು ಎಷ್ಟು ಹೇಳಿದ್ರೂ ಸರಿ, ನಿನ್ನ ನಿರ್ಧಾರ ನನಗೆ ಇಷ್ಟ ಇಲ್ಲ ಅಂದ್ಲು ಅಜ್ಜಿ. ನಾನು ನಕ್ಕು ಸುಮ್ಮನಾದೆ. ಅಜ್ಜಿ ನೋವು ಏನು ಅಂತ ನನಗೆ ಗೊತ್ತಿದೆ ತಾನೇ. ಆ ದಿನ ಗಚ್ಚ ತಡವಾಗಿ ಬಂದ ಅಜ್ಜಿ ಆಗಲೇ ಊಟ ಮಾಡಿ ಕೋಣೆಗೆ ಹೋಗಿದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.